ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಾನ್ ಮಧು. ಉತ್ತರ ಭಾರತದ ಹಿಂದಿ ರಾಜ್ಯಗಳಾದ ದೆಹಲಿ, ಉತ್ತರ ಪ್ರದೇಶ, ಮಧ್ಯ ಪ್ರದೇಶ, ಬಿಹಾರ ಈ ಎಲ್ಲ ರಾಜ್ಯಗಳಲ್ಲೂ ಹತ್ತನೇ ತರಗತಿಯಲ್ಲಿ ಹಿಂದಿ ಮತ್ತು ಇಂಗ್ಲಿಷ್ ಮಾತ್ರ ಕಡ್ಡಾಯವಾಗಿ ರಾಜ್ಯ ಸರ್ಕಾರದ ಶಿಕ್ಷಣ ಕ್ರಮದಲ್ಲಿ ಕಲಿಸಲಾಗುತ್ತಿದೆ. ಹಾಗೆ ಪರೀಕ್ಷೆ ಕೂಡ ಎರಡು ಭಾಷೆಗೆ ಮಾತ್ರ ಕಡ್ಡಾಯವಾಗಿದೆ. ವೆಸ್ಟ್ ಬೆಂಗಾಲ್ನಲ್ಲೂ ಕೂಡ ಆ, ಬಾಂಗ್ಲಾ ಮತ್ತು ಇಂಗ್ಲಿಷ್ ಮಾತ್ರ ಕಡ್ಡಾಯವಾದ ಪರೀಕ್ಷೆ ಇದೆ ಹತ್ತನೇ ತರಗತಿನಲ್ಲಿ. ತಮಿಳುನಾಡಲ್ಲೂ ಕೂಡ ತಮಿಳು ಮತ್ತು ಇಂಗ್ಲಿಷ್ ಮಾತ್ರ ಎರಡು ಭಾಷೆ ಕಡ್ಡಾಯ ಆಗಿದೆ. ಹಾಗೆ ಕೇರಳದಲ್ಲಿ ಮೂರನೇ ಭಾಷೆಗೆ ಬರೀ ಇಪ್ಪತ್ತು ಅಂಕಗಳು ಮಾತ್ರ ಪಾಸಿಂಗ್ಗೆ ಕೊಟ್ಟಿದ್ದಾರೆ. ಸೊ ಈ ರೀತಿ ಎಲ್ಲೆಡೆ ಹಿಂದಿ ರಾಜ್ಯಗಳಲ್ಲಿ ಹೆಚ್ಚಾಗಿ ಅವರ ಭಾಷೆ ಓದಿ ಬೇರೆ ಯಾವುದು ಭಾಷೆ ಓದುತ್ತಿಲ್ಲ. ಆದರೆ ನಮಗೆ ಮಾತ್ರ ಪ್ರತಿ ವರ್ಷ ಎಲ್ಲ ಒಂಬತ್ತು ಮತ್ತು ಹತ್ತನೇ ತರಗತಿ ಮಕ್ಕಳು ಹಿಂದಿ ಓದುತ್ತಿದ್ದಾರೆ, ಪರೀಕ್ಷೆ ಬರೆಯುತ್ತಿದ್ದಾರೆ. ಪ್ರತಿ ವರ್ಷ ಐವತ್ತರಿಂದ ಆ, ಒಂದು ಲಕ್ಷ ಜನ ಫೇಲ್ ಆಗುತ್ತಿದ್ದಾರೆ. ಹಾಗೆ ಇಡೀ ಭಾರತದಾದ್ಯಂತ C B S C, I C S C ಶಾಲೆಗಳಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿನಲ್ಲಿ ಎರಡೇ ಭಾಷೆ ಮಾತ್ರ ಕಡ್ಡಾಯವಾಗಿ ಕಲಿಸಲಾಗುತ್ತಿದೆ ಮತ್ತು ಪರೀಕ್ಷೆ ಕೊಡಲಾಗುತ್ತಿದೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಇದು ದೊಡ್ಡ ಸವಾಲಲ್ಲ. ಸುಲಭವಾಗಿ ಹೇಗೆ ಈ ಆರೇಳು ರಾಜ್ಯಗಳಲ್ಲಿ ಎರಡೇ ಭಾಷೆ ಕಲಿಸುತ್ತಿದ್ದಾರೆ, ಹಾಗೆಯೇ ನಮ್ಮ ರಾಜ್ಯ ಶಿಕ್ಷಣ ಪಟ್ಟಿನಲ್ಲೂ ಕೂಡ ಎರಡು ಭಾಷೆ ಪರೀಕ್ಷೆಯನ್ನು ಮಾಡಿ ನಮ್ಮ ಕನ್ನಡ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕು ಅಂತ ನಾನು ಈ ಸಂಶೋಧನೆ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಸ್ನೇಹಿತರೆ, ನಮಸ್ಕಾರ.